ನಮಸ್ತೆ, ನಾನಿವತ್ತು ದೇವನಹಳ್ಳಿಯಲ್ಲಿ ಒಬ್ಬ ಕೃಷಿಕರ ತೋಟದಲ್ಲಿದ್ದೀನಿ. ಇವರಿಗೆ ಒಂದು 3 ವರ್ಷದ ಹಿಂದೆ ನಾವು ಸಾವಯವ ಗೊಬ್ಬರವನ್ನು ಕೊಟ್ಟಿದ್ವಿ. ಇವರ ತೋಟಕ್ಕೆ ಇವರು 3 ವರ್ಷದಿಂದ ಕಂಟಿನ್ಯೂಸ್ ಆಗಿ ನಮ್ಮ ಸಾವಯವ ಗೊಬ್ಬರವನ್ನು ಉಪಯೋಗಿಸ್ತಾ ಇದ್ದಾರೆ ರೇಷ್ಮೆ ಗಿಡಗಳಿಗೆ. ರೈತರು ತುಂಬಾನೇ ಖುಷಿಯಾಗಿರುವಂಥದ್ದು, ನಮ್ಮ ಪ್ರಾಡಕ್ಟ್ ಮೇಲೆ ತುಂಬಾನೇ ನಂಬಿಕೆ ಇಟ್ಕೊಂಡಿರುವಂಥದ್ದು. ಅದೇ ರೀತಿ ಈ ಸಾವಯವ ಗೊಬ್ಬರ ಯಾವ ರೀತಿ ಇದೆ ಅಂತ ಹೇಳಿ ಅವ್ರ ಜೊತೆನೇ ಕೇಳೋಣ. ನಮ್ಮ ಜೊತೆ ಮಂಜುನಾಥ್ ಅವರಿದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ಸರ್, ಯಾವ ರೀತಿ ನಿಮಗೆ ಈ ಒಂದು ಸಾವಯವ ಗೊಬ್ಬರ ಉಪಯೋಗ ಆಯಿತು ಸರ್?
ಸರ್, ಫಸ್ಟು ಎಲ್ಲ ರಾಸಾಯನಿಕ ಗೊಬ್ಬರ ಹಾಕ್ತಾ ಇದ್ವಿ. ಆಗೇನು ಹೆಚ್ಚಾಗಿ ಅಂತೂ ರಿಸಲ್ಟ್ ಬರ್ತಾ ಇರಲಿಲ್ಲ. ನಂತರ ರಾಸಾಯನಿಕ ಗೊಬ್ಬರ ಜೊತೆ ಆಕ್ಟಿವಿಟಿ ಮಿಕ್ಸ್ ಮಾಡಿ ಬಿಡೋಕೆ ಹಿಡಿಯೋದನ್ನು ಭೂಮಿ ತುಂಬ ಫಲವತ್ತತೆ ಆಯಿತು. ಸೊಪ್ಪು ರೋಗರಹಿತವಾಗಿ ಬರೋದಕ್ಕೆ ಶುರುವಾಯಿತು.
ಹ್ಮ್ ಹ್ಮ್
ಇಳುವರಿನೂ ಚೆನ್ನಾಗಿ ಸಿಗ್ತಾ ಇದೆ. ಆಮೇಲೆ ದನ ಕರುಗಳು ಆ ಕಡ್ಡಿನ ಚೆನ್ನಾಗಿ ತಿಂತವೆ. ಫಸ್ಟ್ ಕೆಮಿಕಲ್ ಯೂಸ್ ಮಾಡ್ತಾ ಇದ್ವಿ, ಆಗ ಕಡ್ಡಿ ಹೆಚ್ಚಾಗಿ ತಿಂತಾ ಇರಲಿಲ್ಲ.
ತಿಂತಾ ಇರಲಿಲ್ಲ.
ಈಗ ಕಡ್ಡಿ ಎಲ್ಲ ಚೆನ್ನಾಗಿ ತಿಂತವೆ. ತುಂಬಾ ಚೆನ್ನಾಗಿ ಇಳುವರಿ ಬರ್ತದೆ. ದಯವಿಟ್ಟು ಎಲ್ಲಾ ರೈತರು ಬಳಸಬಹುದು.
ಎಲ್ಲ ರೈತರಿಗೆ ನೀವು ಈ ಒಂದು ಸಾವಯವ ಗೊಬ್ಬರವನ್ನು ಉಪಯೋಗಿಸಿದರೆ ಖರ್ಚು ಕೂಡ ಕಡಿಮೆ ಆಗುತ್ತೆ. ಅದೇ ರೀತಿ ರಾಸಾಯನಿಕ ಗೊಬ್ಬರನ ಕಂಪ್ಲೀಟ್ ಆಗಿ ಒಂದೆರಡು ವರ್ಷದಲ್ಲಿ ನಿಲ್ಲಿಸಬಹುದು ಅಂತ ಕೂಡ ನೀವು ಹೇಳ್ತೀರಾ.
ಖರ್ಚು ಕೂಡ ತುಂಬಾ ಕಡಿಮೆ ಆಗುತ್ತೆ. ಹೇಳ್ತಾ ಇದೀವಿ sir.
Right, thank you sir, ತುಂಬ ಧನ್ಯವಾದಗಳು. ನಿಮ್ಮ ಜೊತೆ ಮಾತಾಡಿದ್ದಕ್ಕೆ ತುಂಬ ಖುಷಿ ಆಯಿತು ಸರ್. Thank you.